ಬಡತನ ಬಂದಾಗ ಕುಗ್ಗುವರಯ್ಯ, ಸಿರಿತನ ಬಂದಾಗ ಹಿಗ್ಗುವರಯ್ಯ. ಬಡತನ ಸಿರಿತನ ಸ್ಥಿರವಲ್ಲೊ ಮನುಜ, ಕೂಡಲ ಸಂಗಮ ದೇವ. ಹೆಂಗದೀರಿ ಎಲ್ಲರೂ? ನಾ ಅಂತೂ ಇಷ್ಟೊತ್ತಿನ ಮಟ್ಟ ಭಾಳ ಆರಾಮಿದ್ದೆ. ಆದ್ರೆ ಈಗ ನಮ್ಮ ತಂಗಿ ಬಂದಾಳ ಹಾಸ್ಟೆಲ್ದಿಂದ. ಆಕಿ ಅವಲಕ್ಕಿ ಮಾಡಿಕೊಡು ಅನ್ನಾಕತ್ತಾಳ, ಅದು ಐದು ನಿಮಿಷದಾಗ. ಈಗ ಬರ್ರಿ, ಐದು ನಿಮಿಷದಾಗ ಅವಲಕ್ಕಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಈಗ ಸ್ವಲ್ಪ ಎಣ್ಣೆ ತೊಗೊಂಡೀನಿ ಅಡ್ಗೆಗೆ ಹಾಕೋದು. ಅದ್ರ ಜೊತೆ ಸ್ವಲ್ಪ ಶೇಂಗಾ, ಹೆರ್ಚಿದ ಟಮಾಟಿ, ಕೊತ್ತಂಬರಿ, ಉಳ್ಳಾಗಡ್ಡಿ ಮತ್ತು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಂಡೀನಿ ನೋಡಿರಿ. ಕಡಾಯಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ನೋಡೋಕೆ ಯಾಕೆ ಸ್ವಲ್ಪ ಅನ್ಸಾಕ್ತೈತಿ, ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೋರಾಗ್ತೀನಿ. ಎಣ್ಣೆ ಬಿಸಿ ಆಗಲಿ. ಬಿಸಿ ಎಣ್ಣೆ ಒಳಗೆ ಸ್ವಲ್ಪ ಶೇಂಗಾ ಹಾಕೀನಿ. ಶೇಂಗಾನ ಫ್ರೈ ಮಾಡಾಕತ್ತೀನಿ ನೋಡಿರಿ. ಶೇಂಗಾನ ಒಂದು ಸ್ವಲ್ಪ ಎಣ್ಣೆ ಒಳಗೆ ಚಂದಂಗೆ ಫ್ರೈ ಮಾಡಿ ಸೈಡಿಗೆ ಒಂದು ಕಪ್ ಒಳಗೆ ಹಾಕಿ ತೆಗೆದಿಡ್ತೀನಿ ರೀ. ಯಾಕಂದ್ರೆ ಒಗ್ಗರ್ಣೆ ಒಳಗೆ ಶೇಂಗಾನ ಹಂಗೆ ಹಾಕಿಬಿಟ್ರೆ ಒಗ್ಗರ್ಣೆ ಸುಡುತ್ತೆ ರೀ, ಶೇಂಗಾನು ಸುಟ್ಟು ಹೋಗ್ಬಿಡ್ತಾವೆ. ಈಗ ಶೇಂಗಾ ಫ್ರೈ ಮಾಡಿದ್ದ ಎಣ್ಣೆ ಒಳಗೆ ಸ್ವಲ್ಪ ಸಾಸ್ವೆ, ಜೀರಿಗೆ ಹಾಕೀನಿ ರೀ. ಸಾಸ್ವೆ ಜೀರಿಗೆ ಎರಡೂ ಭಾಳ ಜಗಳ ಮಾಡಾಕತ್ತಾವ್ರಿ. ಆ ಜಗಳ ನಿಲ್ಸಾಕ ಒಂದು ಸ್ವಲ್ಪ ಅದ್ರೊಳಗೆ ಉಳ್ಳಾಗಡ್ಡಿ ಹಾಕಾಕತ್ತೀನಿ ರೀ. ಉಳ್ಳಾಗಡ್ಡಿ ಹೋಗಿ ಸಾಸ್ವೆ ಜೀರಿಗೆದು ಜಗಳ ನಿಲ್ಸಾಕತೈತ್ರಿ. ಉಳ್ಳಾಗಡ್ಡಿನ ಒಂದು ಸ್ವಲ್ಪ ಎಣ್ಣೆಯಾಗ ಚಂದಂಗೆ ಫ್ರೈ ಮಾಡ್ಕೊರೋಣ್ರಿ. ಹಂಗೆ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕಿ ಅದನ್ನು ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊರೋನು. ಅಯ್ಯೋ, ನಾ ಕರ್ಬೇವನ್ನ ಮರ್ತೀನಿ ನೋಡಿರಿ. ನಮ್ಮ ತಂಗಿಗೆ ಹೇಳಿ ಕರ್ಬೇವು ತರ್ಸೀನಿ ರೀ. ಆಕಿನೂ ನಾಲ್ಕು ಕಡ್ಡಿ ತೊಗೊಂಡು ಬಾ ಗಿಡದಾಗಿನು ಅಂತಂದ್ರೆ ನಾಲ್ಕು ಅಂದ್ರೆ ನಾಲ್ಕು ಕಡ್ಡಿ ತೊಗೊಂಬಂದಾಳ. ಇದನ್ನ ಒಂದು ಸ್ವಲ್ಪ ಸಣ್ಣ ಸ್ವಚ್ಛಂಗೆ ತೊಳೆದು ಕರ್ಬೇವನ್ನ ಇದನ್ನ ಒಗ್ಗರ್ಣೆ ಒಳಗೆ ಹಾಕೋನು. ಈಗ ಕರ್ಬೇವು ಹಾಕೋನು ಒಗ್ಗರ್ಣೆ ಒಳಗೆ. ಕರ್ಬೇವು ಹಾಕಿ ಇದು ಒಂದು ಸ್ವಲ್ಪ ಚಂದಂಗೆ ಕರಿಬೇವು, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆಗೋ ಮಟ್ಟ ಅವಲಕ್ಕಿನ ಒಂದು ಸ್ವಲ್ಪ ನೆನೆಸಿಡೋನು. ಈಗ ಒಗ್ಗರ್ಣೆ ಒಳಗೆ ಒಂದು ಸ್ವಲ್ಪ ಟಮಾಟಿ ಹಾಕೋರುನು. ಟಮಾಟಿ ಯಾಕೆ ಭಾಳ ಅನ್ಸಾಕ್ತಾವು, ಅದಕ್ಕೆ ಸ್ವಲ್ಪ ಹಾಕೋರುನು. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋರುನು. ಕೊತ್ತಂಬರಿ ಹಾಕ್ಕೊಂಡು ಫ್ರೈ ಮಾಡ್ಕೊರೋನು. ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರುನು. ಉಪ್ಪು ಹಾಕ್ಕೊಂಡು ಚಂದಂಗೆ ಫ್ರೈ ಮಾಡಿಕೊಂಡು ಅದ್ರ ಜೊತೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೋನು. ಅರಿಶಿನ ಎಲ್ಲ ಉಪ್ಪು ಚಂದಂಗೆ ಫ್ರೈ ಮಾಡಿಕೊಂಡು ಆಗಲೇ ನೆನೆಸಿಟ್ಟಿದ್ದಂತಹ ಅವಲಕ್ಕಿನ ಹಾಕೋರುನು.
ಒಗ್ಗರ್ಣೆ ಜೊತೆ ಅವಲಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಗಲೇ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಂಥ ಶೇಂಗಾ ಅದ್ರ ಮ್ಯಾಲೆ ಹಾಕೀನಿ. ಸ್ವಲ್ಪ ಕೊತ್ತಂಬರಿ ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡ್ಕೋತೀನಿ ಎಲ್ಲ. ಅವಲಕ್ಕಿ ಅಂತೂ ನೋಡಾಕ ಮಸ್ತ್ ಕಾಣಾಕತೈತಿ ನೋಡ್ರಿ. ಈಗ ಒಂದು ಪ್ಲೇಟ್ ಒಳಗೆ ಹಾಕ್ಕೊಂಡು ಒಂದು ಸೈಡ್ ಒಂದು ಲಿಂಬೆ ಹಣ್ಣು ಹಿಂಡ್ಕೊಂಡು ತಿಂದ್ರೆ ಅವಲಕ್ಕಿ ಸೂಪರ್ ಆಗಿರುತ್ತೆ ನೋಡ್ರಿ. ನೀವು ಈ ರೆಸಿಪಿನ ನಿಮ್ಮ ಮನೆಯೊಳಗೆ ಒಂದ್ಸಲ ಟ್ರೈ ಮಾಡಿರಿ. ಮುಂದಿನ ವಿಡಿಯೋ ಒಳಗೆ ಹೊಸ ರೆಸಿಪಿ ಜೊತೆ ಭೇಟಿಯಾಗೋಣ್ರಿ.